ಪರಿಶಿಷ್ಟ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೆ ತಂದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಪ್ರೇಮನಾಥ್ ಗರಸಂಗಿ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ನವನಗರದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ನಡೆದ ಸಂತಸ ಕೂಟದಲ್ಲಿ ಅವರು ಮಾತನಾಡಿದರು. ಈ ಯಶಸ್ಸಿನ ಹಿಂದೆ ದಲಿತ ಸಚಿವರ ಪರಿಶ್ರಮವಿದೆ ಎಂದು ಶ್ಲಾಘಿಸಿದರು. ಎಸ್ಎಂ ಕೃಷ್ಣ ಸರ್ಕಾರದ 2004ರಲ್ಲಿ ಈ ಅವಧಿಯಲ್ಲಿ ಒಳ ಮೀಸಲಾತಿ ಆಯೋಗ ರಚಿಸಲಾಗಿತ್ತು. ಈಗ ಅದನ್ನು ಯಶಸ್ವಿಯಾಗಿ ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇದರಿಂದಾಗಿ ಅಸ್ಪೃಶ್ಯರಿಗೆ ನ್ಯಾಯ ಸಿಕ್ಕಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಬಸವರಾಜ್ ಬದಾಮಿ ಮಾತನಾಡಿ, ಒಳ ಮೀಸಲಾತಿ ಸುಲಭವಾಗಿ ಬಂದಿಲ್ಲ. ಇದರ ಹಿಂದೆ ಸಾಕಷ್ಟು ಸಾವು ನೋವುಗಳಿವೆ. ಅವೆಲ್ಲವನ್ನ ಲೆಕ್ಕಿಸದೆ ಹೋರಾಟಕ್ಕೆ ಜಯ ಸಿಕ್ಕಿದೆ. ಸಿದ್ದರಾಮಯ್ಯ ಸರ್ಕಾರ ಮೂಲ ಅಸ್ಪೃಶ್ಯರು ಮತ್ತು ಸ್ಪರ್ಶ ಸಮುದಾಯಕ್ಕೆ ಒಳ ಮೀಸಲಾತಿ ಗ್ಯಾರಂಟಿ ನೀಡಿದೆ ಎಂದರು. ಇನ್ನು ಒಳ ಮೀಸಲಾತಿ ಅಂಗೀಕರಿಸಿದ ಸರ್ಕಾರದ ನಡೆಯನ್ನ ಸ್ವಾಗತಿಸಿದ ನಗರಸಭೆ ಸಭಾಪತಿ ಯಲ್ಲಪ್ಪ ನಾರಾಯಣಿ ಅವರು ಮಾತನಾಡಿ, ಒಳ ಮೀಸಲಾತಿಗಾಗಿ ಪರಿಶಿಷ್ಟ ಜಾತಿಗಳು ಕಳೆದ 3 ದಶಕಗಳಿಂದ ಇಟ್ಟಿದ್ದ ಬೇಡಿಕೆ ಈಡೇರಿದಂತಾಗಿದೆ. ದಲಿತ ಸಮುದಾಯದ ಒಳ ಮೀಸಲಾತಿ ಸಂಬಂಧ ಅಂತಿಮ ತೀರ್ಮಾನ ಬಂದಿದ್ದಕ್ಕೆ ನಮ್ಮ ಸಮುದಾಯ ಸಂತಸಗೊಂಡಿದೆ ಎಂದರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದ್ದು ಎಲ್ಲರಿಗೂ ತೃಪ್ತಿ ನೀಡುವ ನಿರ್ಧಾರ ಎಂದರು. ವಿಜಯೋತ್ಸವ ವೇಳೆ ಸಚಿವರಾದ Doctor HC Mahadevappa, Doctor G Parameshwar, Priyank Kharge ಪರವಾಗಿ ಜೈಕಾರ ಕೂಗಲಾಯಿತು. ಅದೇ ರೀತಿ ಜ್ಞಾನಪ್ರಕಾಶ ಸ್ವಾಮೀಜಿಯವರ ಪರವಾಗಿಯೂ ಜೈಕಾರ ಹಾಕಲಾಯಿತು. ಈ ವೇಳೆ ಬಸವರಾಜ ಮ್ಯಾಗೇರಿ, ಮಹೇಶ್ ಬೀಳಗಿ, ಹುಲಿಗೆಪ್ಪ ಹೊದ್ಲೂರ್, ಮನೋಹರ್ ಗರಸಂಗಿ, ವಿಜಯಕಾಂತ್ ನೀಲನಾಯ್ಕ್, ಸಂಗಪ್ಪ ಛಲವಾದಿ, ಸುನೀಲ್ ಕೊಡಬಾಗಿ, ಹುಲಗಪ್ಪ ಅಂಟರದಾನಿ, ಸಿದ್ದಪ್ಪ ಬೇವೂರು, ಶ್ರವಣ್ ಖಾತೇದಾರ್, ಜಗದೀಶ್ ಕಾಳಿ, ಮಲ್ಲು ಚಲವಾದಿ ಸೇರಿದಂತೆ ಅನೇಕ ಹೋರಾಟಗಾರರು ನಗರಸಭೆ ಮುಂದೆ ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚಿ ಸಂಭ್ರಮಿಸಿದರು.